ಹಲೋ, ನಮಸ್ತೆ ಎಲ್ರಿಗೂ. Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಅವರೆಕಾಳಿನ ಸಾಗಿನ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಈ ಸೀಸನ್ನಲ್ಲಿ ಅವರೆಕಾಯಿ ಪಲ್ಯ ತಿಂದು ನಿಮಗೆ ಬೇಜಾರಾಗಿದ್ದರೆ ಈ ಥರ ಒಂದು ಒಂದು ಸಾರಿ ಸಾಗು ಮಾಡಿಕೊಂಡು ಟೇಸ್ಟ್ ನೋಡಿ, ತುಂಬ ಸಖತ್ತಾಗಿರುತ್ತೆ. ಇದು ಚಳ್ಳವ್ರಿಕಾಯಿ, ಉತ್ತರ ಕರ್ನಾಟಕದ ಕಡೆಗೆ ಇದು ಹೇರಳವಾಗಿ ಸಿಗುತ್ತೆ. ಸಾಮಾನ್ಯವಾಗಿ ಚಳ್ಳವ್ರಿಕಾಯಿನ ಕಾಯಿನೇ ಸುಲಿದು ಪಲ್ಯ ಮಾಡ್ತಾರೆ, ಆದರೆ ಇದು ಬಲ್ತಿರೋದ್ರಿಂದ ನಾನು ಕಾಳನ್ನು ಬಿಡಿಸ್ಕೊಂಡು ಪಲ್ಯ ಮಾಡ್ತಾಯಿದ್ದೀನಿ, ಸಾಗನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನೀಟಾಗಿ ಎರಡು ಸಾರಿ ತೊಳೆದಾದಮೇಲೆ ಒಂದು ಗ್ಲಾಸ್ನಷ್ಟು ನೀರನ್ನು ಹಾಕ್ತಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಹಾಕಿದ್ದೀನಿ, ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ, ಸ್ವಲ್ಪ ಉಪ್ಪನ್ನು ಹಾಕಿ ಕುಕ್ಕರ್ ಬಾಯಿ ಹಾಕಿ ಈಗ ನಾನು ಮೂರು ವಿಷಲ್ ಬರೋ ತನಕ ಕೂಗಿಸ್ಕೋತೀನಿ. ನೋಡಿ, ಮೂರು ವಿಷಲ್ ಬಂದರೆ ಸಾಕು. ಸಾಮಾನ್ಯವಾಗಿ ಅವರೆಕಾಳು ಹಸಿನೇ ಇರುತ್ತೆ, ಇದು ಮೂರು ವಿಷಲ್ ಬಂದರೆ ಬೆಂದಿರುತ್ತೆ. ಇಲ್ಲಿ ನಾನು ದೊಡ್ಡ ಗಾತ್ರದ ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ, ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ, ಒಂದೂವರೆ ಇಂಚಿನಷ್ಟು ಹಸಿ ಶುಂಠಿನ ಚಿಕ್ಕದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ, ಏಳರಿಂದ ಎಂಟು ಹಸಿಮೆಣಸಿನ್ಕಾಯಿಯನ್ನು ತೊಗೊಂಡಿದ್ದೀನಿ, ಖಾರಕ್ಕೆ ಅರ್ಧ ಈರುಳ್ಳಿಯನ್ನು ತೊಗೊಂಡಿದ್ದೀನಿ, ಹಾಗೆ ಅರ್ಧ ಪಾಲಕ್ಕನ್ನು ನೀಟಾಗಿ ಎರಡು ಸಾರಿ ವಾಶ್ ಮಾಡಿ ತೊಗೊಂಡಿದ್ದೀನಿ. ಇವೆಲ್ಲವನ್ನು ನಾವೀಗ ದಪ್ಪ ದಪ್ಪ ಕಟ್ ಮಾಡ್ಕೋಬೇಕು. ಮಸಾಲೆ ಏನು ಬೇಡ, ಇವಿಷ್ಟೇ ನಾವು ಮಿಕ್ಸಿಂಗ್ ಬೌಲಿಗೆ ದಪ್ಪ ಕಟ್ ಮಾಡಿ ಹಾಕಿ ಗಂಧದ ಥರ ಪೇಸ್ಟ್ ಮಾಡಿಕೊಂಡ್ರೆ ಸಾಕು. ಈಗ ಮಿಕ್ಸಿ ಬೌಲಿಗೆ ದಪ್ಪಾಗಿ ಕಟ್ ಮಾಡಿದಂಥ, ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದಂಥ ಪಾಲಕ್ಕು, ಹಾಗೆ ಹಸಿ ಶುಂಠಿ, ಈರುಳ್ಳಿ, ಹಸಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಹಾಗೆ ದಪ್ಪ ದಪ್ಪ ಕಟ್ ಮಾಡಿರುವಂತಹ ಟೊಮೊಟೊನ ಹಾಕಿ ಇದನ್ನು ನುಣ್ಣಗೆ ಗಂಧದ ಥರ ನಾನು ಈಗ ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ನೋಡಿ ನೋಡಿ ಇಷ್ಟು ನುಣ್ಣಗಾದರೆ ಸಾಕು. ಗಂಧದ ಥರ ಪೇಸ್ಟ್ ಆಗಿದೆ. ಈಗ ಈಗ ಕುಕ್ಕರ್ ಬೆಂದಿದೆಯೋ ಇಲ್ಲೋ ಅಂತ ನೋಡೋಣ. ಅವರೆಕಾಳು ಕುಕ್ಕರನ್ನು ಓಪನ್ ಮಾಡಿ ಬೇಗ ಒಂದು ಎರಡು ವಿಷಲಿಗೆ ಬೆಂದುಬಿಡುತ್ತೆ. ನೋಡಿ, ನೀಟಾಗಿ ಬೆಂದಿದೆ. ಇಷ್ಟು ಬೆಂದರೆ ಸಾಕು. ಈಗ ನಾನು ಸ್ಟವ್ ಮೇಲೆ ಒಂದು ಬಾಣಲೆಯನ್ನು ಇಡ್ತಾ ಇದ್ದೀನಿ. ಬಾಣಲೆ ಬಿಸಿ ಮಾಡ್ಕೊಂಡ ನಂತರ ಇದಕ್ಕೆ ನಾಲ್ಕು ಟೇಬಲ್ ಸ್ಪೂನ್ನಷ್ಟು ಅಡುಗೆ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಈಗ ಬಾಣಲೆ ಬಿಸಿಯಾಗಿದೆ. ಇದಕ್ಕೆ ನಾನು ನಾಲ್ಕು ಟೇಬಲ್ ಸ್ಪೂನ್ನಷ್ಟು ಅಡುಗೆ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಬಿಸಿಯಾದ ನಂತರ ಇದಕ್ಕೆ ಸ್ವಲ್ಪ ಸಾಸಿವೆ, ಒಂದು ಟೀ ಸ್ಪೂನಷ್ಟು ಸಾಸಿವೆ, ಹಾಗೆ ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ತಾ ಇದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡಿದ ನಂತರ ಇದಕ್ಕೆ ನಾನು ಈರುಳ್ಳಿ ಏನು ಹಾಕಲ್ಲ, ಡೈರೆಕ್ಟು ಪೇಸ್ಟನ್ನೇ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ.
ನಾವು ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಗೆ ಟೊಮೊಟೊ, ಪಾಲಕ್ಕು ಯಾವುದನ್ನು ಬೇಯಿಸಿಲ್ಲ, ಹುರಿದಿಲ್ಲ, ಹಸಿದನ್ನೇ ಮಿಕ್ಸಿ ಮಾಡಿರೋದ್ರಿಂದ ಇದು ಐದರಿಂದ ಆರು ನಿಮಿಷ ನಾವು ಪೇಸ್ಟನ್ನು ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾಗುತ್ತೆ. ಇದೆಲ್ಲ ಹಸುಗು ವಾಸನೆ ಹೋಗಬೇಕು, ಅಲ್ಲಿ ತನಕ ನಾವು ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಇದಕ್ಕೆ ನಾನು ಉಪ್ಪನ್ನು ಹಾಕ್ತಿದ್ದೀನಿ, ಅರಿಶಿನ ಪುಡಿಯನ್ನು ಹಾಕ್ತಿದ್ದೀನಿ, ಹಾಗೆ ಗರಂ ಮಸಾಲನ ಹಾಕ್ತಿದ್ದೀನಿ. ಬೆಲ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ, ಆಲ್ ಅಂತ ಬರುತ್ತೆ, ಅದನ್ನು ಸಹ ಸೆಲೆಕ್ಟ್ ಮಾಡಿ. ನಾನು ಪ್ರತಿದಿನ ಹೊಸ ವಿಡಿಯೋ ಹಾಕೋದನ್ನು ನೀವು ಮಿಸ್ ಮಾಡ್ಕೊಳ್ಳದೆ ಪ್ರತಿದಿನ ನೋಡ್ಬೋದು ಅಂತ ಹೇಳ್ತೀನಿ. ಈಗ ಇದು ಫ್ರೈ ಆಗಿದೆ. ಈಗ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕಿ ಆ ನೀರನ್ನು ಇದಕ್ಕೆ ಮಿಕ್ಸ್ ಮಾಡ್ತಿದ್ದೀನಿ. ಆಮೇಲೆ ಸ್ವಲ್ಪ ಕುದಿಸ್ಕೊಂಡ ನಂತರ ಇದಕ್ಕೆ ನಾನು ಬೇಯಿಸಿರುವಂಥ ಅವರೆಕಾಳನ್ನು ಇವಾಗ ಮಿಕ್ಸ್ ಮಾಡ್ತೀನಿ. ನೋಡಿ, ಈ ರೀತಿ ಕುದಿಬೇಕದು ಹಸುಗು ವಾಸನೆ. ಮತ್ತೆ ಸ್ವಲ್ಪ ನೀರು ಹಾಕಿದ್ನಲ್ಲ, ಎಲ್ಲ ಕುದ್ದಾದಮೇಲೆ ಈಗ ಅವರೆಕಾಳನ್ನು ಬೆರೆಸ್ತೀನಿ. ಈಗ ಅವರೆಕಾಳು ಬೆರೆಸಿದ ಮೇಲೆ ಇದು ಮೂರಿಂದ ನಾಲ್ಕು ನಿಮಿಷ ಒಂದು ಮೀಡಿಯಮ್ ಉರಿಯಲ್ಲೇ ಇಡಬೇಕು ನೀವು. ಮೀಡಿಯಮ್ ಉರಿಯಲ್ಲಿ ಮೂರ ಮೂರಿಂದ ನಾಲ್ಕು ನಿಮಿಷ ಬೇಯಿಸ್ಕೊಂಡ್ರೆ ನಿಮಗೆ ಅವರೆಕಾಳು ಸಾಗು ರೆಡಿ ಆಯಿತು. ನೀವು ಅವರೆಕಾಯಿ ಪಲ್ಯ ತಿಂದು ಬೇಜಾರಾಗಿದ್ದರೆ ಈ ರೀತಿ ಒಂದು ಸಾರಿ ಸಾಗನ್ನು ಮಾಡ್ಕೊಂಡು ನೋಡಿ. ಇದು ಚಪಾತಿ, ರೊಟ್ಟಿ, ಫುಲ್ಕ, ದೋಸೆ, ಉತ್ತಪ್ಪ ಹಾಗೆ ಬಿಸಿ ಅನ್ನಕ್ಕೂ ಒಂದು ಸೂಪರ್ ಕಾಂಬಿನೇಷನ್ ಅಂತಂದೇ ಹೇಳ್ಬೋದು. ತುಂಬ ಸಖತ್ತಾಗಿ ಟೇಸ್ಟ್ ಆಗಿರುತ್ತೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಲೈಕ್ ಆಗಿರುತ್ತೆ, ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರನ್ನು ಮಾಡಿ. ನೋಡಿ, ಈ ರೀತಿ ಮೂರ್ನಾಲ್ಕು ನಿಮಿಷ ಕುದಿಸ್ಕೊಂಡ್ರೆ ಸಾಕು, ನಿಮಗೆ ಪಲ್ಯ ರೆಡಿ ಆಯ್ತು. ಇವಾಗ ಅವರೆಕಾಳು ಪಲ್ಯ ರೆಡಿ ಆಯಿತು. ಇದಕ್ಕೆ ನಾನು ಒಂದು ಅರ್ಧ ನಿಂಬೆ ಹಣ್ಣನ್ನು ಹುಳಿಗೋಸ್ಕರ ಹಿಂಡ್ತಾ ಇದ್ದೀನಿ. ಈಗ ಮುಚ್ಚಿ ಮುಚ್ಚಳನ ಎರಡು ನಿಮಿಷ ಕುದಿಸ್ಕೊಂಡ್ರೆ ನಿಮಗೆ ಅವರೆಕಾಳು ಸಾಗು ರೆಡಿ ಆಯಿತು. ಇದನ್ನು ನೀವು ಚಪಾತಿ ಜೊತೆಗಾದರೂ, ಅನ್ನದ ಜೊತೆಗಾದರೂ, ರೊಟ್ಟಿ ಜೊತೆಗಾದರೂ, ದೋಸೆ, ಪೂರಿ, ಉತ್ತಪ್ಪ ಯಾವುದ್ರ ಜೊತೆಗೂ ನೀವು ತಿನ್ಬೋದು. ಎಲ್ಲದರ ಜೊತೆಗೂ ಸರಿ ಹೊಂದುವಂತಹ ಸಾಗು ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. Thank you for the watching.